ಹಾಯ್, ನಮಸ್ಕಾರ. ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. dharmasthala files ಒಂದು ಇಂಟ್ರೆಸ್ಟಿಂಗ್ ಕ್ಲೈಮ್ಯಾಕ್ಸಿಗೆ ಬಂದು ನಿಂತಿದೆ. ಈಗ ಆಲ್ರೆಡಿ ಆಗಿರೋ ಅಪ್ಡೇಟ್ ನಿಮಗೆ ಗೊತ್ತು, Thimarodi arrest, Sameer just miss ಅಂತ. ಇದೆಲ್ಲ ಗೊತ್ತಿರೋದೇ ಬಿಡ್ರಿ ಅಂತ ನೀವಂದ್ರೆ ನಿಮಗೆ ಗೊತ್ತಿಲ್ದಲ್ಲೇ ಇರೋದು ಇನ್ನೊಂದು ಹೇಳ್ತೀನಿ ಕೇಳಿ. ಸುಜಾತಾ ಭಟ್ ಗೊತ್ತಾಯ್ತಲ್ಲ, ಇಲ್ದಲ್ಲೇ ಇರೋ ಅನನ್ಯ ಭಟ್ನ ರೆಡಿ ಮಾಡಿ MBBS ಓದಿಸಿದ್ರಲ್ಲ, ಅದೇ ಮೇಡಮ್. ಇವತ್ತು ಇಲ್ಲಾಂದ್ರೆ ನಾಳೆ ಹೋಗಿ ಕೇಸ್ನ ವಾಪಸ್ ತಗೊಳ್ಬೋದು. ಯಾಕೆ ಅಂತಾನು ಹೇಳ್ತೀನಿ, ಒಂದ್ 2-3 ಪಾಯಿಂಟ್ ಇದ್ದಾವೆ. ಅದಕ್ಕಿಂತ ಮುಂಚೆ ಈ ಸುಜಾತಾ ಭಟ್ ಇವರಿಗೆ ಬೇರೆ ಬೇರೆಯವರೆಲ್ಲ ಈ ಸುಳ್ಳಿ ಸುಜಾತ ಅದು ಇದು ಅಂತೆಲ್ಲ ಕರೀತಾ ಇದ್ದಾರೆ. ವಯಸ್ಸಲ್ಲಿ ಹಿರಿಯರಿದ್ದಾರೆ, ನಾವು ಬೇರೆಯವ್ರ ರೀತಿ ಆಡೋದು ಬೇಡ, ದಾರಿ ತಪ್ಸೋದು ಬೇಡ, ಒಂದು ಗೌರವವಾಗಿ ಅವ್ರ ಹೆಸರು ತಗೊಂಡು ಹೋಗೋಣ. ಸೀನಿಯರ್ ಸುಜಾತ ಅಂತ ಈ ಸ್ಟೋರಿ ಪೂರ್ತಿ ಅವ್ರನ್ನ ಕರ್ಕೊಂಡು ಹೋಗೋಣ ನಾವು. ಈ ಸೀನಿಯರ್ ಸುಜಾತ ಮೇಡಮು ಇಲ್ದಲ್ಲೇ ಇರೋ ಅನನ್ಯ ಭಟ್ನ ಹುಟ್ಟಾಕಿ MBBS ಓದಿಸಿದ್ರು. ಅದಷ್ಟೇ ಅಲ್ಲ, ಈಗ ಅನನ್ಯ ಭಟ್ ಇಲ್ಲ, ಅನನ್ಯ ಭಟ್ ಜೊತೆಗೆ ಟ್ರಿಪ್ಪಿಗೆ ಹೋಗಿರೋ ಆ 3 ಜನ ಹುಡುಗಿರಿಲ್ಲ, ಅನನ್ಯ ಭಟ್ನ ಸಾಕಿದ ಅರವಿಂದ್ ಮತ್ತು ವಿಮಲಾ ಅಂದ್ರೆ ಆ ದಂಪತಿಗಳಿಲ್ಲ, ಅನನ್ಯ ಭಟ್ ಸಾಕಿದ್ದ ಸೇಟು ಇಲ್ಲ, ಅನನ್ಯ ಭಟ್ ತಂದೆ ಇಲ್ಲ, ಅಂದ್ರೆ ಸುಜಾತ ಗಂಡ ಅವರಿಲ್ಲ. ಇದಿಷ್ಟೇ ಅಲ್ಲ, ಇನ್ನೂ ಇಲ್ಲ ಇಲ್ಲ ಅನ್ನೋದು ಎಷ್ಟು ದೊಡ್ಡ ಲಿಸ್ಟ್ ಇದೆ ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ.
ಇವರು ಅನನ್ಯ ಭಟ್ ಅಸ್ಥಿ ಹುಡುಕೊಡಿ ಅಂತ ಕೇಳಿದ್ ಮಾತ್ರ ಅಲ್ಲ, ಅನನ್ಯ ಭಟ್ ಜೊತೆಗೆ ಎಷ್ಟು ಕ್ಯಾರೆಕ್ಟರ್ಗಳನ್ನು ಹುಟ್ಟಾಕಿದ್ರು ಅಂತ ತುಂಬಾ ಚಿಕ್ಕದಾಗಿ ಹೇಳ್ಬಿಡ್ತೀನಿ ಕೇಳಿ. ನನ್ ಮಗು ಒಂದಿನ ಇದ್ದಾಗ ನದಿ ಪಾಲ್ ಮಾಡ್ಬಿಟ್ರು, ಆಗ ಮಗು ಸಿಕ್ಕಿದ್ದು ಅರವಿಂದ್ ವಿಮಲಾಗೆ ಅಂದ್ರು. ಅವರೆಲ್ಲೋದ್ರು ಗೊತ್ತಿಲ್ಲ. ಲಿವಿಂಗ್ ಅಲ್ಲಿ ಇದ್ದೆ ಅಂದ್ರು, ನೆನ್ನೆ ನೋಡಿದ್ರೆ ಮದ್ವೆ ಆಗಿತ್ತು ಅಂತಾರೆ, ಗಂಡ ಅನಿಲ್ ಭಟ್ ಅಂತಾರೆ, ಅನಿಲ್ ಭಟ್ ಅವರು ಇಲ್ಲ ಈಗ. ಇನ್ನು ಭಾವ ಅಂತ ತಗೊಂಡ್ರೆ ಇವ್ರ ಭಾವನ್ ಜೊತೆಲೂ ಸ್ವಲ್ಪ ದಿನ ಇದ್ರು ಸುಜಾತ, ಸ್ವಲ್ಪ ದಿನ ಏನು ತುಂಬಾ ವರ್ಷ ಇದ್ರು. ಆದ್ರೆ ಅವ್ರ ಭಾವಂಗೆ ಗೊತ್ತಿರ್ಲಿಲ್ವಂತ ಇವ್ರಿಗೆ ಮಗು ಆಗಿರೋದು. ಇದನ್ ಕೇಳಿದ್ರೆ ಯಪ್ಪ ನಮಸ್ತೆ ಆ ಮೇಡಮಿಗ್ ಮಾತ್ರ, ನಮ್ ಭಾವನೆ ಸರಿ ಇಲ್ಲ, ಹಾಲಲ್ಲಿ ನಿದ್ರೆ ಮಾತ್ರೆ ಕೊಟ್ಟು ನನ್ ಮೇಲೆ ಅಸಹ್ಯವಾಗಿ ನಡ್ಕೊಳಕ್ ಬಂದ್ಬಿಟ್ರು ಅಂತ ಭಾವನ್ ಮೇಲೆ ಕ್ಲೇಮ್ ಮಾಡದ ಈ ಸೀನಿಯರ್ ಸುಜಾತ. ಇನ್ನು ಅನನ್ಯ ಹುಟ್ಟಿದ್ದಕ್ಕೆ ಬರ್ತ್ ಸರ್ಟಿಫಿಕೇಟು ಇಲ್ಲ, ಓದಿದ್ದಕ್ಕೂ ದಾಖಲೆ ಇಲ್ಲ. ಅನನ್ಯ ಜೊತೆ dharmasthalakಕ್ ಹೋದ್ 3 ಜನ ಫ್ರೆಂಡ್ಸು ಅವರೂ ಇಲ್ಲ ಈಗ. 10ನೇ ಕ್ಲಾಸ್ ಕೋಲ್ಕತ್ತಾದಲ್ಲಿ ಓದಿದ್ರಂತೆ, ಅನನ್ಯ ನೇಮ್ ಬೋರ್ಡ್ ಎಕ್ಸಾಮ್ ಲಿಸ್ಟಲ್ಲೂ ಇಲ್ಲ. ಮೆಡಿಕಲ್ ಓದಕ್ಕೆ ದಾಖಲೆ ಇಲ್ಲ, ಅಂದ್ರೆ ಓದಿದ್ದಕ್ಕೆ, ಎಕ್ಸಾಮ್ ಬರ್ದಿದ್ದಕ್ಕೆ, CET exam ಬರ್ದಿದ್ದಕ್ಕೂ ದಾಖಲೆ ಇಲ್ಲ. CBI ನಲ್ಲಿ ಸೀನಿಯರ್ ಸುಜಾತ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಕ್ಕೂ ದಾಖಲೆ ಇಲ್ಲ. ಮಗಳನ್ನ ನೋಡ್ಕೊಂಡ ಸೇಟುನೂ ಇಲ್ಲ, ಪ್ರಭಾಕರ್ ಬಾಳಿಗ ಅವರೂ ಇಲ್ಲ. ಒಟ್ಟು ಇಲ್ಲ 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 ಅನ್ನೋದು ಬಿಟ್ರೆ ಬೇರೆ ಏನೂ ಇಲ್ಲ. ಅಲ್ಲ, ಈ ಸೀನಿಯರ್ ಸುಜಾತ ಈಗ್ಲೇ ಎಷ್ಟೊಂದು ಕ್ರಿಸ್ಪಿಯಾಗಿ ಸ್ಟೋರಿ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ಇನ್ನೊಂದು 18-20 ವರ್ಷ ಅವ್ರಿಗಿದ್ದಾಗ, ಅಂದ್ರೆ ಚಿಕ್ಕ ವಯಸ್ಸು, ಅವಾಗ ಇನ್ನೆಷ್ಟು ಚುರುಕು ಬುದ್ಧಿನೂ ಉಪಯೋಗಿಸಿರ್ಬೇಡ ಅಂತ ಅನ್ಸುತ್ತೆ. ಅಂದ್ರೆ ಇನ್ನೇನೇನ್ ಕಿತಾಪತಿ ಮಾಡಿರ್ಬೋದು ಅಂತ. ಇವ್ರಿಗೀಗ ಹಿಂಗಿಂಗೆ ಹೇಳುವಂತ ಅದ್ ಯಾರ್ಯಾರು ಕರ್ಕೊಬಂದ್ರು ಏನಂತ ಹೇಳಿ ಪಾಪ ಈ ಸೀನಿಯರ್ ಸುಜಾತನ ಸಿಗಾಕ್ಸಿದ್ರು ಗೊತ್ತಿಲ್ಲ. ಸರಿ ಬಿಡ್ರಿ, ಈಗ ವಿಚಾರಕ್ ಬರ್ತೀನಿ ಕೇಳಿ.
ಓಕೆ, ಮತ್ತೆ ಟ್ರ್ಯಾಕಿಗೆ ಬರೋಣ. ಇವತ್ತು ಇಲ್ಲ ನಾಳೆ ಹೋಗಿ ನಾನು ಕೇಸ್ ವಾಪಸ್ ತಗೊಳ್ತೀನಿ ಅಂತ ಬರ್ತಾರೆ ನೋಡಿ ಮುಂದಕ್ಕೆ. ವಿಷಯ ಏನು ಅಂದ್ರೆ, ಒಂದು SITಗೆಲ್ಲರೂ ನಾನು ಲಾಕ್ ಆಗ್ಬಿಟ್ರೆ ಮುಂದಕ್ಕೆ ಹೆಂಗೆ, ಏನ್ ಹೇಳೋದು ಅವ್ರಿಗೆ ಅಂತಿರ್ಬೋದು.
ಅಂದ್ರೆ ನಾನ್ ತಗ್ಲಕ್ಕಂಡ್ರೆ ಅಂತಿರ್ಬೋದು. ಇಲ್ಲ ಅಂದ್ರೆ ತಿಮರೋಡಿ ಇವ್ರೇನೋ ಇಷ್ಟು ದಿನ ತಿಮರೋಡಿ ಅವ್ರ ಮನೇಲೆ ಆಶ್ರಯ ಪಡ್ಕೊಂಡಿದ್ರು ಅಂತಾರೆ. ಈ ಅಂತೆ ಕಂತೆ ಜೊತೆಗೆ ತಿಮರೋಡಿ ಅವರೇ ಲಾಕ್ ಆಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ, ಇನ್ ನನ್ ಕತೆ ಏನು ಅಂತಾನು ಹೆದರಿಕೆ ಇರ್ಬೋದು. ಗೊತ್ತಿಲ್ಲ ಎರಡರಲ್ಲಿ ಯಾವ ವಿಚಾರಕ್ಕೆ ಹೋಗಿ ಕೇಸ್ ವಾಪಸ್ ತಗೊಳ್ತಾರೆ ಅಂತ. ಬಟ್ ಇವತ್ತು ಇಲ್ಲಾಂದ್ರೆ ನಾಳೆ ಹೋಗಿ ಕೇಸನ್ನ ವಾಪಸ್ ತಗೊಳ್ತಾರೆ. ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ಇಲ್ಲಿ ತನಕ ಕಲರ್ಫುಲ್ ಲೋಗೋಗಳಿಗೆ ಕಲರ್ಫುಲ್ ಆಗಿ ಸ್ಟೋರಿಗಳನ್ನು ಕ್ರಿಯೇಟ್ ಮಾಡ್ಕೊಂಡು ಬಂದ್ರಲ್ಲ ಸುಜಾತ ಅವರು, SITಗೆ ಲಾಕ್ ಆಗ್ಬಿಟ್ರೆ ಹಂಗಿರಲ್ಲ. 5ರಿಂದ 10 ನಿಮಿಷ ಎದುರುಗಡೆ ಕೂರಿಸ್ಕೊಂಡು ಒಂದೆರಡು ಪ್ರಶ್ನೆ ಕೇಳಿದ್ರೆ ಅವ್ರು ಬಂಡವಾಳನೇ ಬಯಲು ಮಾಡ್ಬಿಡ್ತಾರೆ, ಜನ್ಮನೆ ಜಾಲಾಡ್ಬಿಡ್ತಾರೆ. ನಿಜ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಎಲ್ಲವೂ ಗೊತ್ತಾಗೋಗ್ಬಿಡುತ್ತೆ. ಸೊ ಈ ಭಯ ಆ ಮೇಡಮ್ಗೆ, ಸೀನಿಯರ್ ಸುಜಾತ ಅವ್ರಿಗೆ ಈಗ ಕಾಡ್ತಾ ಇರ್ಬೋದು. ಸೊ ಇವತ್ತು ಇಲ್ಲಾಂದ್ರೆ ನಾಳೆ ಹೋಗಿ ಕೇಸ್ನ ವಾಪಸ್ ತಗೊಳ್ಬೋದು. ಸೊ ಇಷ್ಟೇ ಇವತ್ತಿನ ಕಂಟೆಂಟ್. ಸ್ಟೋರಿ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೊಸ ಚಾನೆಲ್ ಇದು. ಅಂಡ್ ಕಂಟೆಂಟ್ ಇಷ್ಟ ಆದ್ರೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ತೆ ನಮಸ್ತೆ, ಬಾಯ್.